ನಮಸ್ತೆ. ಮೊದಲಿಗೆ ನಾನು ಮರಿಯಂ ಮೇಡಮ್ಗೆ ಮತ್ತು ಮರಿಯಂ ಟೀಮವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ಮದುವೆ ಆಗಿ 10 ವರ್ಷಗಳಾಗಿದೆ. ಈ 10 ವರ್ಷದಲ್ಲಿ ನಮಗೆ ಮಗು ಆಗೋದಕ್ಕೋಸ್ಕರ ತುಂಬಾ ಸಫರ್ ಪಟ್ಟಿದ್ದೀವಿ. ಅದರಲ್ಲಿ ಮೊದಲು ನಾವು ಎಷ್ಟೋ ಹಾಸ್ಪಿಟ್ಲ್ಗಳಿಗೆ ತೋರಿಸಿದ್ವಿ. ಒಂದಲ್ಲ ಒಂದು 3 ಇಂದ 4 ಹಾಸ್ಪಿಟ್ಲ್ಗಳಿಗೆ ನಾವು ತೋರಿಸಿದ್ದೀವಿ. ಎಲ್ಲಿ ತೋರಿಸ್ದಾಗೂ ನನಗೆ ಫಸ್ಟಿಗೆ ಏನಿದೆ ಥೈರಾಯ್ಡ್ ಇದೆ ಅಂತ ಹೇಳಿದರು, PCOD ಇದೆ ಅಂತ ಹೇಳಿದ್ರು. ಅದಕ್ಕಾಗಿ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾಯಿದ್ರು. ಕೊಡ್ತಾಯಿದ್ದಾಗ ನಾರ್ಮಲಾಗಿ ಆಗೋದಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ವಿ. ಆಮೇಲೆ ಕೊನೆಗೆ ಡಾಕ್ಟ್ರು ಏನು ಸಜೆಸ್ಟ್ ಮಾಡಿದ್ರು ಅಂದರೆ IVFನ ಸಜೆಸ್ಟ್ ಮಾಡಿದ್ರು. ಆದರೆ IVF ಮಾಡಿಸೋದಕ್ಕೆ ನನಗಾಗಲಿ ಅಥವಾ ನಮ್ಮ ಹಸ್ಬೆಂಡ್ಗಾಗಲಿ ಇಷ್ಟ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ಕೊಡೋಣ ಅಂತ ಹೇಳಿ ಒಂದು 3-4 ವರ್ಷ ಗ್ಯಾಪ್ ಕೊಟ್ವಿ. ಕೊಟ್ಟಾಗ ಅದ್ರ ಜೊತೇಲಿ ನಾವು ಇದ್ರ ಬಗ್ಗೆ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡ್ತಾಯಿದ್ವಿ. ಅದನ್ನು ನೋಡಿ ಫಾಲೋ ಮಾಡ್ತಾನೇ ಇದ್ದೆ. ಹಾಗೆ ನೋಡ್ತಾ ನೋಡ್ತಾ ಒಂದ್ಸಲಿ ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ಏನಿದೆ ಚೆಕ್ ಮಾಡಿಸೋಣ ಅಂತ ಮತ್ತೆ ಒಂದು 3 ವರ್ಷ ಗ್ಯಾಪ್ ಕೊಟ್ಟು 4 ವರ್ಷ ಹೋಗಿ ತೋರಿಸಿದಾಗ ಅಲ್ಲಿ ಇರೋ ನಮ್ಮ ಪ್ರಾಬ್ಲಮ್ ಏನು ಅಂತ ಗೊತ್ತಾಯಿತು. ಅಲ್ಲಿ ಪ್ರಾಬ್ಲಮ್ ಗೊತ್ತ ಅವರು ಕೂಡ ಏನು ಹೇಳಿದ್ರು ಅಂದರೆ IVFನೇ ಸಜೆಸ್ಟ್ ಮಾಡಿದ್ರು. ನಿಮಗೆ ನಾರ್ಮಲಾಗಿ ಆಗೋದಕ್ಕಾಗೋದಿಲ್ಲ, IVF ಮಾಡಿಸ್ಬೇಕು, ಅದರಲ್ಲೂ ಎಗ್ ಡೊನೇಟ್ ಮಾಡಿಯೇ ನೀವು ಮಗು ಪಡ್ಕೋಬೇಕು ಅಂತ ಹೇಳಿದ್ರು. ಆಮೇಲೆ ನಾವು ನೋಡೋಣ, ಆಮೇಲೆ ನಮ್ಗೆ IVF ಇಷ್ಟ ಇಲ್ಲದೆ ಇರೋದ್ರಿಂದ ಹೀಗೆ ಯೂಟ್ಯೂಬಲ್ಲಿ ನೋಡ್ತಿದ್ದಾಗ ಮರಿಯಂ ಮೇಡಮ್ದು ನಾವು ಟಿಪ್ಸ್ನೆಲ್ಲ ಫಾಲೋ ಮಾಡ್ತಾಯಿದ್ವಿ. ಬಟ್ ಮನೆ ಮದ್ದಿಗೆ ನಾವು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇದೊಂದ್ಸಲಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ನಾನು ನಮ್ಮ ಹಸ್ಬೆಂಡ್ ಏನು ಮಾಡಿದ್ವಿ, ಸರಿ ಇದನ್ನು ಮನೆ ಮದ್ದು ತೊಗೊಳ್ಳೋಣ ಅಂತ ಹೇಳಿ ಯೂಟ್ಯೂಬ್ ಮೂಲಕ ನಂಬರ್ನ ತೊಗೊಂಡು ಮರಿಯಂ ಮ್ಯಾಮ್ಗೆ ಒಂದು ಮೆಸೇಜ್ ಮಾಡಿದ್ವಿ. ಆ ಮೆಸೇಜಲ್ಲಿ ನಮ್ಮ ಒಂದು ಪ್ರಾಬ್ಲಮ್ನ ಮೇಡಮ್ ಹತ್ರ ಎಲ್ಲ ಶೇರ್ ಮಾಡಿದ್ವಿ. ಏನು ಅಂತಂದರೆ ನನಗಿರುವಂಥ ಪ್ರಾಬ್ಲಮ್ ಏನಿತ್ತು ಅಂದರೆ ಥೈರಾಯ್ಡ್ ಇತ್ತು, ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಾಯಿತ್ತು, ಲೋ AMH ಇತ್ತು, ಮತ್ತು ಎಗ್ ಕ್ವಾಲಿಟಿ ಕಡಿಮೆ ಇತ್ತು. ಇದರಿಂದ ಈ ಪ್ರಾಬ್ಲಮ್ ಬಗ್ಗೆ ಹೇಳ್ಕೊಂಡಾಗ ಮೇಡಮ್ ಏನು ನನಗೆ ಅದಕ್ಕೆ ತಕ್ಕಂಥ ಮೆಡಿಸನ್ನ ಕೊಟ್ಟರು. ಅವ್ರು ಏನು ಸಜೆಸ್ಟ್ ಮಾಡೋದಂದರೆ ಒಬ್ಬರೇ ತೊಗೊಳೋದಲ್ಲ, ನೀವು ನಿಮ್ಮ ಹಸ್ಬೆಂಡ್ ಕಪಲ್ಸ್ ಇಬ್ಬರು ತೊಗೊಂಡ್ರೆ ಒಂದು ಬೆನಿಫಿಟ್ ಸಿಕ್ಕುತ್ತೆ ಅಂತ ಹೇಳಿ ಇಬ್ರಿಗೂ ಕೂಡ ನಮಗೆ ಸಜೆಸ್ಟ್ ಮಾಡಿದ್ರು. ಅದರಲ್ಲಿ ನನಗೆ ಕೊಟ್ಟಿರೋಂಥ ಮನೆಮದ್ದು ಅಂದರೆ ಓವರ್ ಬೂಸ್ಟರ್ ಮತ್ತು ಫರ್ಟಿಲಿಟಿ ಬೂಸ್ಟರ್, ಇದನ್ನು ನನಗೆ ಸಜೆಸ್ಟ್ ಮಾಡಿದ್ರು. ಹಾಗೆ ನಮ್ಮ ಹಸ್ಬೆಂಡ್ಗೆ ಸ್ಪಾನ್ ಬೂಸ್ಟರ್ ಮತ್ತು ಅಶ್ವಗಂಧ ಇವೆರಡನ್ನೂ ಸಹ ತೊಗೊಳೋದಕ್ಕೆ ಅವರಿಗೆ ಇದು ಮಾಡಿದ್ರು. ಫಸ್ಟು ಒಂದು ಮಂತು ನಾವು ಇದನ್ನು ಹೇಗೆ ತೊಗೋಬೇಕು, ಮರಿಯಂ ಟೀಮವರು ನಮಗೆ ಸಜೆಸ್ಟ್ ಮಾಡಿದ್ರು, ಹೇಗೆ ಇದನ್ನು ಮನೆ ಮದ್ದು ತೊಗೋಬೇಕು, ಯಾವ್ಯಾವ ಟಿಪ್ಸ್ ಫಾಲೋ ಮಾಡಬೇಕು ಅದನ್ನು ಹೇಳಿದ್ರು. ಇದ್ರ ಜೊತೆಗೆ ನಾನು ಮೇಡಮ್ ಹತ್ರ ಡಯಟ್ ಚಾರ್ಟು ಮತ್ತು ಟಿಪ್ಸ್ಗಳನ್ನೆಲ್ಲ ಹೇಗೆ ಮಾಡಬೇಕು ಫಾಲೋ ಮಾಡೋದು ಅಂತ ಅದ್ರ ಬಗ್ಗೆ ಕೇಳಿದೆ, ಅದೆಲ್ಲ ಕಳಿಸಿದ್ರು. ಅದನ್ನು ಮಾಡ್ತಾ ಇದ್ರ ಜೊತೇಲಿ ನಾನು ಇನ್ನೇನು ಮಾಡಿದೆ ಅಂದರೆ ಇದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದೆ. ಏನು ಅಂದರೆ ಬೆಳಗ್ಗೆದ್ದು ಪ್ರಾಣಾಯಾಮ ಮಾಡ್ತಾಯಿದ್ವಿ, ಲೆಗ್ ಅಪ್ the ವಾಲು, ಮತ್ತು ಕಪ್ಪು ದ್ರಾಕ್ಷಿನ ರಾತ್ರಿ ನೆನೆಸಿಕ್ಕಿ ಬೆಳಗ್ಗೆ ತೊಗೊತಾ ಇದ್ದೆ. ಅಂಜೂರನ ನೆನೆಸಿ ತೊಗೊಳ್ತಾ ಇದ್ವಿ. ಜೊತೆಗೆ ಒಂದು ದಿನ ಸಂಜೆ ಹೊತ್ತಲ್ಲಿ ಹಾಫ್ ಆನ್ ಅವರು ವಾಕಿಂಗ್ ಮಾಡ್ತಾಯಿದ್ವಿ. ಮತ್ತು ಹೇರ್ ವಾಷಿಂಗ್ ಟಿಪ್ಸ್ ಇಷ್ಟನ್ನು ಸಹ ಫಾಲೋ ಮಾಡ್ತಾಯಿದ್ದೆ. ಹೀಟ್ ಅದ್ರ ಜೊತೆಗೆ ಬಾಡಿ ಹೀಟು ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿ ಸೋಂಪು ಕಾಳನ್ನು ನೀರಲ್ಲಿ ನೆನೆಸಿ ತೊಗೊತಾ ಇದ್ವಿ. ಮತ್ತು ಕಾಮಕಸ್ತೂರಿ ಬೀಜ, ಈ ಬೀಜಗಳನ್ನು ಸಹ ನೀರಲ್ಲಿ ನೆನೆಸಿ ಅದನ್ನು ತೊಗೊತಾ ಇದ್ವಿ. ಫಸ್ಟು 1 ಮಂತು ನನಗೆ ಕರೆಕ್ಟಾಗಿ ಪೀರಿಯಡ್ ಬಂತು 30 ಡೇಸ್ಗೆ. ಅದಾದಮೇಲೆ ಸೆಕೆಂಡ್ ಮಂತಲ್ಲಿ ನನಗೆ ರಿಸಲ್ಟ್ ಬಂತು. ಇದೇ ಆಯಿತು, ಕಿಟ್ಟಿದೆ. ತುಂಬಾ ಖುಷಿ ಆಯಿತು. ಯಾಕಂದರೆ ಈ ಒಂದು 10 ವರ್ಷದಲ್ಲಿ ನಾನು ತುಂಬಾ ಮಗು ಆಗೋದಕ್ಕೋಸ್ಕರ ಎಷ್ಟೋ ಸಫರ್ ಮಾಡಿದ್ದೀವಿ. ಯಾಕಂದರೆ ಒಂದು ಎರಡಲ್ಲ, 4-5 ಹಾಸ್ಪಿಟ್ಲುಗಳಿಗೆ ಹೋಗಿದ್ವಿ. ಎಲ್ಲಿ ಹೋದರೂ ಆಗೋದು ಕಷ್ಟ ಅಂದರು, IVF ಮಾಡಬೇಕು ಅಂದರು, ಎಗ್ ಡೊನೇಟ್ ಮಾಡಬೇಕು ಅಂತ ಹೇಳಿದರು. ಆದರೆ ನಮ್ಮ ಒಂದು ನಂಬಿಕೆಯನ್ನೆಲ್ಲ ಬಿಡಲಿಲ್ಲ. ಮರಿಯಮ್ಮ ಮ್ಯಾಮ್ ಹತ್ರ ಸಜೆಸ್ಟ್ ತೊಗೊಂಡು ಈ ಒಂದು ಮೆಡಿಸನ್ನ ನಾವು ತೊಗೊಂಡ್ವಿ. ಇದರಿಂದ ನಮಗೆ ಸಕ್ಸಸ್ ಆಗಿದೆ. ಹೀಗಾಗಿ ಮರಿಯಮ್ಮ ಮ್ಯಾಮ್ಗೆ ಅವ್ರಿಗೆ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದ್ರ ಮೂಲಕ ನಾನು ಹೇಳೋದೇನೆಂದರೆ, ನಮ್ಮಂತೆ ಎಷ್ಟೋ ಜನಕ್ಕೆ ಕಪಲ್ಸ್ಗೆ ಮಕ್ಕಳಾಗಿರಲ್ಲ, ಅವರಿಗೆಲ್ಲ ನಿರಾಸೆ ಹೊಂದಿದ್ದೇನೆ. ಎಷ್ಟೋ ಆಸ್ಪತ್ರೆಗೆ ಹೋಗಿ ಬೇಜಾರಾಗಿರ್ತೀರ, ಅದು ಗೊತ್ತಿದೆ. ಆದರೆ ಆ ಥರ ನಿರಾಸೆ ಹೊಂದಿದ್ದೇನೆ ಒಂದು ಭರವಸೆಯನ್ನು ಇಟ್ಕೊಳ್ಳಿ, ದೇವ್ರ ಮೇಲೆ ಭಾರ ಹಾಕಿ ನಂಬಿಕೆ ಅನ್ನೋದನ್ನು ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಸಲ ಈ ಮನೆ ಮದ್ದನ್ನು ಪ್ರಯತ್ನ ಪಟ್ಟು ನೋಡಿ, ಸಕ್ಸಸ್ ಆಗೇ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ನನಗೂ ಎಷ್ಟೋ ಜನ ನನಗೆ ಗೊತ್ತಿಲ್ಲದೆ ಮಕ್ಕಳಾಗೆ ಆಗದೇ ಇರೋ ಎಷ್ಟೋ ಜನ ನನಗೆ ಗೊತ್ತಿರೋರಿಗೆ ನಾನು ಇದನ್ನು ತೊಗೊಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ತುಂಬ ಖುಷಿ ಆಗ್ತಿದೆ, ಮನೇಲೆಲ್ಲರೂ ತುಂಬ ಖುಷಿ ಪಡ್ತಾ ಇದ್ದಾರೆ. ಒಂದು ಸೆಕೆಂಡ್ thank.